ಸೋಮವಾರಪೇಟೆಯ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ಸ್ ಆರ್ಗನೈಸೇಷನ್ ತಾಲೂಕು ಸಮಿತಿ ವತಿಯಿಂದ ಗಣರಾಜ್ಯೋತ್ಸವ ಮತ್ತು ಚಾಲಕ ಚೈತನ್ಯೋಭವ ಸಮಾವೇಶದ ಅಂಗವಾಗಿ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಪ್ರಾರಂಭವಾದ ಸಮಾರಂಭ ತಾಲೂಕು ಕೆಟಿಡಿಒ ಸಂಸ್ಥೆಯಿಂದ ಮೊದಲಿಗೆ ಇಡೀ ದಿನದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಅನ್ನದಾನ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಮೊದಲಿಗೆ ಜಿಲ್ಲಾ ಮಟ್ಟದ ಜೂನಿಯರ್ ವಿಭಾಗದ ನೃತ್ಯ ಕಾರ್ಯಕ್ರಮ ನಡೆಯಿತು. ನಂತರ ಶುಭ ಸಂಜೆಯ ಗಣ್ಯರ ವೇದಿಕೆ ಕಾರ್ಯಕ್ರಮ ನಡೆಯಿತು. ಈ ಸಮಾರೋಪ ಸಮಾರಂಭವನ್ನು ರಾಮನಗರ ಜಿಲ್ಲೆಯ ಮುರಾರಿ ಸ್ವಾಮಿಗಳ ಪುಣ್ಯಕ್ಷೇತ್ರದ ಪೀಠಾಧಿಪತಿಗಳಾದ ಡಾಕ್ಟರ್ ಕುಮಾರಸ್ವಾಮಿ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಧರ್ಮಗುರುಗಳಾದ ವಕ್ಫ್ ಸಲಹಾ ಸಮಿತಿ ವೈಸ್ ಚೇರ್ಮನ್ ತಣ್ಣೀರುಹಳ್ಳ ಸಹದಿ, ಸೋಮವಾರಪೇಟೆ ಜಯವೀರ ಮಾತೆ ದೇವಾಲಯದ ಸಹಾಯಕ ಧರ್ಮಗುರು ಜಾನ್ ಫರ್ನಾಂಡಿಸ್ ದಿವ್ಯ ಸಾನ್ನಿಧ್ಯ ವಹಿಸಿದ್ರು.
ಸ್ವಾಗತವನ್ನು ಸರ್ವರ ಪರವಾಗಿಯೂ ಕೋರ್ತಾ ಇದ್ದೇವೆ. ಶ್ರೀಮಾನ್ ತಿರುಮಲ ಬಿ ಎಲ್ ಗೌರವ ಅಧ್ಯಕ್ಷರು ಕೆಟಿಡಿಒ ಮಡಿಕೇರಿ ತಾಲೂಕು ಸಮಿತಿ ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಈ ಸಂದರ್ಭದಲ್ಲಿ. ವೆಂಕಿ ಆನಗಲ್ಲು ಬಾಣೆ ಜಿಲ್ಲಾ ನಿರ್ದೇಶಕರು ಕೆಟಿಡಿಒ ಸೋಮವಾರಪೇಟೆ ತಾಲೂಕು ಅವ್ರಿಗೂ ಕೂಡ ಪ್ರೀತಿಯುತ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ನಾವು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ನೆನೆಯಲೇಬೇಕು. ಯಾಕೆಂದರೆ ಗಣರಾಜ್ಯೋತ್ಸವಕ್ಕೂ ಅವ್ರಿಗೂ ಬಹಳ ಹತ್ತಿರದ ಸಂಬಂಧ ಇದೆ. ಹಾಗೆ ನಾವು ನೋಡ್ ನೋಡೋದಾದರೆ ನಮ್ಮ ಈ ಸಂಸ್ಥೆಯವರು ಬಹಳ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಕೊರೋನಾ ಟೈಮ್ನಲ್ಲಿ ನಾವು ನೋಡ್ತಾ ಇದ್ವಿ ಬಹಳಷ್ಟು.
ಇಂದ ಒಂದು ಮೆಸೇಜ್ ನಾನು ಚಾಯ್ತ ತಪ್ಪಿ ನಂಗ ದೇಶಕ್ಕೆ ಇಂತ ಮಾಡೋದು ಕೇಳ್ಕೋದು ಎಕ್ಕ ನೋಡ್ಸಿಂಗ್ ನಂಗ ಕಪ ನಂಗ ದೇಶ ನಂಗ ಕಿತ್ತ ಮಾಡಿತ್ತು ಕಪ್ ಕಪ ತಪ್ಪು. ನಂಗಡ ಕರ್ತವ್ಯ ನಂಗ ಮಾಡ್ಲ, ನಂಗಡ ಕರ್ತವ್ಯ ಎಂತ ಅಂಚಂಗಿ ನಂಗ ಎಲ್ಲರೂ ಕೈ ಜೋಡಿತ್ತು ಕೆಲಸ ಮಾಡೋಡು. ನೀ ಡಾರ್ಕ್ ವೋಟ್ ಮಾಡು, ಡಾರ್ಕ್ ವೋಟ್ ಮಾಡಲ, ನನ್ ಅದು ಕೇಪ್ಲ. ಬಟ್.
ಕೆ ಟಿ ಡಿ ಒ ಸಂಸ್ಥೆಯ ಜೊತೆ ಸೋಮವಾರಪೇಟೆ
ಪ್ರಯೋಜನ ಆಗಲಿ, ಜೀವ ಉಳಿಸುವಲ್ಲೂ ಜೀವಕ್ಕೆ ಏನು ಅಗತ್ಯ
ಅಧ್ಯಕ್ಷರು ರಾಜೇಶ್ ಚೇರ್ತಲ ಅವರು ಮಲಯಾಳದಲ್ಲಿ ಮಾತಾಡಿದ್ರು.
ನಿರ್ವಾಣ ಶೆಟ್ಟರು ಹಳೆಬೇಲೂರು ಗೌರವ.
ಹೃದಯ ಒಂಟಿ ಕೊಪ್ಪಲೆ ಅದಕ್ಕೆ ಕಾಲು ಇಟ್ಟಳು, ಸ್ವಲ್ಪವೇ ಸ್ಮೈಲು ಚೆಲ್ಲಲು ಕಣ್ಣಿಗೆ ಕೆಲಸ ಕೊಟ್ಟಳು. ತಳು ಬಯಕೆ ಬಾಗ್ಲು ತಟ್ಟಳು, ಬೆಳಗ್ಗೆ ಮಾತು ಬಿಟ್ಟಳು, ಶ್ರೀಗಳ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ.
ಇವರಿಗೆ ಆರ್ಥಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈಗಿನ ನೃತ್ಯ ಗುರುಕುಲ ತಂಡ.
के लाल वासुदेव ले चले कृष्ण को नंद के गोकुल धाम।
ವೃತ್ತ ನಿರೀಕ್ಷಕರು, ಅಬಕಾರಿ ಇಲಾಖೆ, ಸೋಮವಾರಪೇಟೆ, ಶ್ರೀ ಲೋಕೇಶ್. ವೇದಿಕೆಗೆ ಆಗಮಿಸಬೇಕು. ಈಗ ಡಾಕ್ಟರ್ ಆಕಾಶ್ ಭರತ್ ಮಾದಪ್ಪ.